ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಬಂದು ಯಾವನೋ ದುಡ್ಡು ಕೊಟ್ಟು ಮಾತಾಡ್ಸ್ತಾನೆ ಗುರು, ನನ್ನ ಲೈಫಲ್ಲಿ ಇಲ್ಲ ನೀ ದುಡ್ಡು ಕೊಟ್ಟಿದ್ದೀನಿ ಪ್ರೂವ್ ಮಾಡಿದ್ರೆ ನನ್ನ ಅರ್ಧ ಮೀಸೆ ಬೋಳ್ಸ್ಕೊ ಓಡಾಡ್ಬಿಡ್ತೀನಿ ನಿಮ್ಮ ಎದುರುಗಡೆ. ಅದೇ ತೆಲುಗು ತಮಿಳು ಆದರೆ ನಮ್ಮ ಕಡೆಯವ್ರು ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಕೊಡಿಸ್ತೀರಾ ಮಲ್ಟಿಪ್ಲೆಕ್ಸ್ಗಳನ್ನ? ಇದು ಯಾವನ್ ಕೇಳೋದು? ಇದು ಕನ್ನಡಿಗರಲ್ವ ನೀವುಗಳೆಲ್ಲ? ಇದುವರೆಗೂ ಯಾರಾದರೂ ಹೋಗ್ಬಿಟ್ಟು ಮೂವಿ ಟೀಮ್ಗೆ ಇಲ್ಲ ಅಣ್ಣ ನೀವು ದುಡ್ಡು ಕೊಡಿ ನಾ ಜನ ಕರೆಸ್ತೀನಿ ಅಂತ ಯಾರು ಯಾವ ಪ್ರೊಡ್ಯೂಸರ್ ಡೈರೆಕ್ಟರ್ ಹತ್ರ ಹೋಗಿಲ್ಲ ಗುರು, ಕರೆದು ನಿಲ್ಸ್ರಿ. 13 ಸಿನಿಮಾ ಪ್ರೇಕ್ಷಕರಿಗೆ ಯಾವ ಸಿನಿಮಾ ನೋಡಿ ಅಂತ ಹೇಳಿ ಹೇಳ್ರಿ. ಏನು ಎಲ್ಲನೂ ನೋಡಕ್ಕೆ ಅವ್ರು ಮಾಡೋ ಕೆಲಸ ಇಲ್ವಣ್ಣ? ಲಾಸ್ಟ್ ವೀಕಲ್ಲಿ ಈ ಸಿನಿಮಾ ರಿಲೀಸ್ ಆದಾಗ ಎಷ್ಟು ಸಿನಿಮಾಗಳು ರಿಲೀಸ್ ಆಗಿದೆ?
13 ಸಿನಿಮಾ ರಿಲೀಸ್ ಆಗಿದೆ.
13 ಸಿನಿಮಾಗಳು. ಇವತ್ತು ಜನಗಳಿಗೆ ನೀವು ಹೇಳ್ತೀರಾ ಬಂದು ಸಿನಿಮಾಗಳನ್ನ ನೋಡಿ ಸಿನಿಮಾಗಳನ್ನ ನೋಡಿ ಅಂತ. 13 ಸಿನಿಮಾಗಳನ್ನ ನೋಡೋ ಕೆಪಾಸಿಟಿ ಅವನ್ಗಾರು ಇದೆಯಾ? ಇದೇ ಫಿಲ್ಮ್ ನೀವು ಇದೇ ಗೆಲ್ಲಬೇಕಾದ್ರೆ, ನೀವು ಆ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಡೈರೆಕ್ಟರ್ಗಳು ಪ್ರೊಡ್ಯೂಸರ್ಗಳು ಎಲೆಕ್ಷನ್ಗೆ ಬರ್ತೀರಾ? ಹಾಂ, ಅವ್ರ ಮನೆ ಮುಂದೆ ಬರ್ತೀರಾ? ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀರಾ? ಇವತ್ತು ಅದೇ ಡೈರೆಕ್ಟರ್ಗಳು ಅದೇ ಪ್ರೊಡ್ಯೂಸರ್ಗಳು ಕಷ್ಟನ ಸಾಲನ ಸೋಲನ ಮಾಡಿರ್ತಾರೆ. ಹೊಸ ಹೀರೋ ಹೀರೋಯಿನ್ಗಳು ನಿದ್ದೆ ಬಿಟ್ಟು ಅವ್ರ ಕನಸುಗಳನ್ನ ನನ್ಸು ಮಾಡ್ಬೇಕಂತ ಎಷ್ಟೋ ದಿನ ಶೂಟಿಂಗ್ ಮಾಡಿರ್ತಾರೆ. ಇವತ್ತು ಒಂದೇ ದಿನ 13 ಮೂವಿನ ರಿಲೀಸ್ ಮಾಡೋಕೆ ಅವಕಾಶ ಮಾಡಿಕೊಡ್ತೀರಾ ನೀವು? ಅಂಥದ್ರ ಮಧ್ಯೆ ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗಳು ಮಧ್ಯದಲ್ಲಿ ಸಿಗಕ್ಕೆ ಸಾಯ್ತಾ ಇದ್ದಾವೆ. ನಾನು 13 ಸಿನಿಮಾ ಪರನೂ ಮಾತಾಡ್ತಾ ಇದ್ದೀನಪ್ಪ, ಇದೊಂದೇ ಸಿನಿಮಾ ಅಂತಲ್ಲ. ನಾನು ಇಲ್ಲಿ ಬಂದಿದ್ದೆ ನಾನು ಈ ವಿಚಾರ ಮಾತಾಡ್ಬೇಕು ಅಂತ. ಮೂವಿ ಸೆಕೆಂಡ್ರಿ ಗುರು, ಸೋಲುತ್ತಾ ಗೆಲ್ಲುತ್ತಾ, ಬಟ್ ಒಂದು ಸಿಸ್ಟಮ್ ಬೇಡವಾ ಯಾವ ಥರ ರಿಲೀಸ್ ಮಾಡಬೇಕು ಅಂತ? ಇದೇ ಗಾಂಧಿನಗರಕ್ಕೆ ಯಾರಾದರೂ ಫಿಲ್ಮ್ ಚೇಂಬರ್ ಅವ್ರು ಬಂದು ಫಸ್ಟೇ ಫಸ್ಟ್ ಒಂದು ಸಿನಿಮಾ ನೋಡಿದಾರ? 13 ಸಿನಿಮಾಗಳು ರಿಲೀಸ್ ಮಾಡಿದ್ದೀರಲ್ಲ, ಬಂದು ನೋಡ್ರಿ, ಯಾವಾಗ ಗೊತ್ತಾಗುತ್ತೆ ಇವ್ರು ಎಷ್ಟು ಕಷ್ಟಪಟ್ಟವ್ರೆ ಇವ್ರು ಎಷ್ಟು ಕಷ್ಟಪಟ್ಟವ್ರೆ ಅಂತ. ಇವತ್ತು ಇದು ರೀಚ್ ಆಗಬೇಕು ಗುರು. ನಾವು ಹೇಳ್ತೀವಿ ಜನಗಳು ಇವಾಗ ಪ್ರತಿಯೊಬ್ಬರು ಹೇಳಿದ್ರು ಇಲ್ಲಿ ಜನಗಳು ಬಂದು ಆಯಿತಾ, ಇಲ್ಲಿ ಎಲ್ಲ ಹೋಗಿ ಮೂವಿ ನೋಡಿ ಹೋಗಿ ಮೂವಿ ನೋಡಿ ಅಂತ. ಜನಗಳು 13 ಸಿನಿಮಾ ನೋಡಿದ್ರೆ ಎಲ್ಲಿ ಗುರು ಬರೋದು ಜನಗಳು?
ಚಿನ್ನ, ಇವಾಗ ನೀವು ಹೇಳ್ತಿದ್ದಿಲ್ಲ ಸಿನಿಮಾ ಬರ್ತಿಲ್ಲ ಅಂತೇಳಿ, ಸಿನಿಮಾ ಮೀಡಿಯಾ ಮೂಲಕ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
ದಯವಿಟ್ಟು ಹಾಂ
ಇಂಡಸ್ಟ್ರಿ ಇನ್ನೊಂದು ಸಮಸ್ಯೆ ಇದೆ, ಅದು ಗೊತ್ತಾ?
ಹೇಳಿ ಅಣ್ಣ.
ಆಡಿಯನ್ಸ್ ಫೀಲಿಂಗ್ ಅಂತ ಹೇಳಿ ಸ್ವಲ್ಪ ಜನ ಮಾಡ್ತಾ ಇದ್ದಾರೆ, ಅದ್ಯಾರು ಮಾಡ್ತಿದ್ದಾರೆ?
ಹೌದು, ಅದೇ ಯಾರಿಂದ ಮಾಡ್ತಾ ಇರೋದು? ಒಂದು ನಿಮಿಷ, ಆಡಿಯನ್ಸ್ ಫಿಲ್ಲಿಂಗ್ ಅಂತ ಇದೊಂದು ಫಿಲ್ಲಿಂಗ್ ವಿಚಾರನ ಮಾತಾಡ್ತೀನಿ. ಇದುವರೆಗೂ ಯಾರಾದರೂ ಹೋಗ್ಬಿಟ್ಟು ಮೂವಿ ಟೀಮ್ಗೆ ಇಲ್ಲ ಅಣ್ಣ ನೀವು ದುಡ್ಡು ಕೊಡಿ ನಾ ಜನ ಕರೆಸ್ತೀನಿ ಅಂತ ಯಾರು ಯಾವ ಪ್ರೊಡ್ಯೂಸರ್ ಡೈರೆಕ್ಟರ್ ಹತ್ರ ಹೋಗಿಲ್ಲ ಗುರು, ಕರೆದು ನಿಲ್ಸ್ರಿ. ಇವತ್ತೇ ಕರೆದು ನೋಡಿ.
ಅಲ್ಲ, ಈ ಥರದ್ದು ಒಂದು ಸಿನಿಮಾ ಮಾಡಿದಾಗ ಆ ಥರದ ಅವಕಾಶನೇ ಇಲ್ಲ.
ಅದಲ್ಲ ಗುರು, ಅಲ್ಲ, ಒಂದು ಶುಕ್ರವಾರ 2 ಸಿನಿಮಾ ಅಥವಾ 3 ಸಿನಿಮಾ ರಿಲೀಸ್ ಆಯಿತು ಅಂದರೆ ಖಂಡಿತ ಜನಗಳು ಬಂದು ಫೈಟಿಂಗ್ ಇರುತ್ತೆ, ನೋಡ್ತಾರೆ. 13 ಸಿನಿಮಾ ಪ್ರತಿಯೊಬ್ಬ ವ್ಯಕ್ತಿನೂ ಇವತ್ತು ಕೂತ್ಕೊಂಡ್ರೆ 2 ದಿನ ಬೇಕು ಕಂಟಿನ್ಯೂ ಸಿನಿಮಾ ನೋಡ್ತೀನಿ ಅಂದ್ರೂ. ಹಾಂ, ಅದರಲ್ಲೂ ಮಲ್ಟಿಪ್ಲೆಕ್ಸ್ಗಳು ಕೊಟ್ಟಿಲ್ಲ ಇಲ್ಲಿ. ಅದೇ ತೆಲುಗು ತಮಿಳು ಆದರೆ ನಮ್ಮ ಕಡೆಯವ್ರು ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಕೊಡಿಸ್ತೀರಾ ಮಲ್ಟಿಪ್ಲೆಕ್ಸ್ಗಳನ್ನ? ಇದು ಯಾವನ್ ಕೇಳೋದು? ಇದು ಕನ್ನಡಿಗರಲ್ವಾ ನೀವುಗಳೆಲ್ಲ? ಇದು ಕನ್ನಡಿಗರಲ್ವಾ? ಅದೇ ಎಲ್ಲೋ ನ್ಯೂಸ್ ಆಯಿತು ತೆಲುಗು ತಮಿಳು ಹೆಡ್ಲೈನ್ಸ್ ಎಲ್ಲ ಹಾಕಂತೀರಾ? ಇದೇ ಚೇಂಬರ್ ಅವ್ರ ಪ್ರಶ್ನೆಗಳು. ನಾನೊಬ್ಬ ಪ್ರೇಕ್ಷಕನಾಗಿ ನಾ ಯಾವುದೇ ಟೀಮ್ ಪರ ಇಲ್ಲ ಗುರು. ಈ ಮೂವಿ ಸೋಲುತ್ತಾ ಗೆಲ್ಲುತ್ತಾ ಸೆಕೆಂಡ್ರಿ. ಬನ್ರಿ, ಇದೇ 13 ಸಿನಿಮಾದವ್ರು ಸೇರ್ರಿ, ಲಾಸ್ಟ್ ವೀಕ್ ರಿಲೀಸ್ ಆಗಿರೋರು ಸೇರ್ಬಿಟ್ಟು ಬನ್ರಿ ಚೇಂಬರ್ಗೆ, ಕೇಳ್ರಿ. ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಈ ಥರ ಮಧ್ಯದಲ್ಲಿ ಸಿಗಾಕ ಸಾಯ್ತಾ ಇದೆ. ಇವತ್ತು ಇಲ್ಲಿ ಕೇಳಿದ್ರು ಫಿಲ್ಲಿಂಗು ಫಿಲ್ಲಿಂಗ್ ಅಂತ. ಜನಗಳು ಬರ್ದೇ ಹೋದ್ರೆ ಮಾಡಿರೋ ತಪ್ಪಿಗೆ ಉಳಿಸ್ಕೊಳಕ್ಕಾದ್ರೂ ತೋರಿಸ್ಲೇಬೇಕಣ್ಣ. ಹಾಂ, ಇವತ್ತು ನಾವು ಯಾವುದೇ ಪ್ರೊಡ್ಯೂಸರ್ ಹತ್ರ ಹೋಗ್ಲಿ ಡೈರೆಕ್ಟರ್ ಹತ್ರ ಹೋಗ್ಲಿ ಅಣ್ಣ,
ಇದ್ರ ಬಗ್ಗೆ ಇನ್ನೊಂದ್ಸಲ
ಖಂಡಿತ ಮಾಡೋಣ ಅಣ್ಣ, ಖಂಡಿತ ಮಾಡೋಣ. ನಾವು ಯಾವುದೇ ಪ್ರೊಡ್ಯೂಸರ್ ಡೈರೆಕ್ಟರ್ ಹತ್ರ ಹೋಗಿ ಸರ್ ನಿಮ್ಮ ಮೂವಿ ಚೆನ್ನಾಗಿಲ್ಲ ನಾವು ಜನ ಕರ್ಕೊಬತ್ತೀವಿ ಅಂತ ನಾವು ಯಾವತ್ತೂ ಹೇಳಿಲ್ಲ ಗುರು. ಇವತ್ತಿನವರೆಗೂ ನಾನು ಮುಂದೆ ಧೈರ್ಯವಾಗಿ ಬಂದು ನಿಂತ್ಕೊಂಡು ಮಾತಾಡ್ತೀನಿ ಅಂದರೆ ಒಂದು ಮೂವಿ ಕಂಟೆಂಟ್ ಚೆನ್ನಾಗಿರೋದಕ್ಕೆ, ಚೆನ್ನಾಗಿರುತ್ತೆ ಇಲ್ವೋ ಬಂದು ನೋಡೋ ಜವಾಬ್ದಾರಿ ನಮ್ಮದು ಕನ್ನಡಿಗರದು. ಇದೇ ಟ್ರೈಲರು ಟೀಸರ್ ರಿಲೀಸ್ ಆದಾಗ ಹೇಳ್ತೀರಾ, ಕೆಲವೊಂದಷ್ಟು ಜನ ಕಮೆಂಟ್ ಹಾಕ್ತೀರಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ಏನು 3 ನಿಮಿಷ ನೋಡಿ 3 ಅವರ್ ಮೂವಿಗಳು ಅಳಿತೀರಾ ನೀವುಗಳೆಲ್ಲ? ಹಾಂ, ಮಗಳ ಮುಖ ನೋಡಿ ನಿಮ್ಮ ಅಮ್ಮನ ಭವಿಷ್ಯ ಹೇಳ್ತೀರಾ ಯಾವನಾದ್ರು? ಕರೆಕ್ಟಾಗಿ ತಿಳ್ಕೊಳ್ರಿ. ನೀವಲ್ಲಿ ಪ್ರತಿಯೊಬ್ಬನು ಕಮೆಂಟ್ ಹಾಕೊಂಡು ಬಂದು ಇವತ್ತು ಒಂದೊಂದು ಶೋ ಸಿನಿಮಾ ನೋಡಿದ್ರು ಸೂಪರ್ ಹಿಟ್ ನಮ್ಮ ಕನ್ನಡ ಇಂಡಸ್ಟ್ರಿ. ಕಮೆಂಟ್ ಹಾಕೋ ನನ್ನ ಮಕ್ಕಳೆಲ್ಲ ಎಲ್ಲೋದ್ರು ಇವತ್ತು? ಯಾಕೆ ಕೂತ್ಕೊ ಕಮೆಂಟ್ ಹಾಕ್ಬೇಕು ಬ್ಯಾಡ್ ಕಮೆಂಟು? ತಾಕತ್ತಿದ್ರೆ ಬಂದು ಸಿನಿಮಾಗಳನ್ನ ನೋಡ್ರಿ. ಫಿಲ್ಮ್ ಚೇಂಬರ್ ಅಧ್ಯಕ್ಷರಿಗೂ ನಾನು ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿ ಬೇರೆ ಕಡೆಗೆ ಹೋಯ್ತಾ ಇದೆ, ಆಯಿತಾ? ಎಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳಿಗೆ ಮಾತ್ರ ಜನಗಳು ಬರ್ತಾ ಇದ್ದಾರೆ, ಸಣ್ಣ ಪುಟ್ಟವ್ರು ಏನಕ್ಕೆ ಮಾಡ್ಬೇಕು ಹಂಗಾದ್ರೆ? ಎಷ್ಟೋ ಕನ್ಸುಗಳನ್ನ ಹೊತ್ಕೊ ಬಂದಿರೋರು ಇವರೆಲ್ಲ ಇವತ್ತು ಇಲ್ಲಿ ಬಂದು ನಿಂತಿದ್ದಾರೆ. ನಾನು ಅಷ್ಟೇ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಹೋಗಿ ರಿವ್ಯೂ ಕೊಡ್ಬೋದು, ಬಟ್ ಇವತ್ತು ಇಲ್ಲಿ ಬಂದು ಕೊಡ್ತಾ ಇದ್ದೀನಿ ಅಂದರೆ ಅವ್ರ ಕಷ್ಟ ಏನಂತ ನಾನು ನೋಡಿದ್ದೀನಿ ಗುರು. ಹಾಂ, 13 ಸಿನಿಮಾ ರಿಲೀಸ್ ಆದೋ ಒಂದಕ್ಕಾದರೂ ಚೇಂಬರ್ ಅವ್ರು ಯಾರಾದರೂ ಮಾತಾಡಿದಾರಾ? 13 ಸಿನಿಮಾ ರಿಲೀಸ್ ಆದ ಯಾವ ಎಲ್ಲಿ ಓಡ್ತಾ ಇದ್ದಾವೆ, ಯಾವ್ದು ಫ್ಲಾಪ್ ಆಯಿತು ಅಂತ ಅವ್ರ ಕರ್ತವ್ಯ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಂಥ ಒಳ್ಳೆ ಕಂಟೆಂಟ್ ಸಿನಿಮಾಗಳು ಸೋಲ್ಬಾರ್ದು.
ಇರ್ಲಿ ಬ್ರೋ, ನಮ್ಮ ಸಿನಿಮಾ ಬಗ್ಗೆ ಹೇಳಿ, ಚೇಂಬರ್ಗೆ ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿದೆ ನಾವು.
ಅಲ್ಲಲ್ಲ ಬ್ರದರ್, ನಾನು ಒಂದು ಸಿನಿಮಾ ಅಂತಲ್ಲ, ನಿಮ್ಮ ಸಿನಿಮಾ ಅಂತಲ್ಲ, ಕಂಟೆಂಟ್ ಇರೋ ಸಿನಿಮಾಗಳು ಯಾವತ್ತೂ ಸೋಲ್ಬಾರ್ದು.
ನಮ್ಮ ಈಗ ಇರ್ಲಿ ಬಿಡಿ ಬ್ರೋ,
ನಾನು 13 ಸಿನಿಮಾನು ಗೆಲ್ಲಬಾರ್ದು ಅಂತ ಹೇಳ್ತಾ ಇಲ್ಲ, ಬಿಡಿ ಒಂದು 4 3 ಸಿನಿಮಾಗಳನ್ನ ಬಿಡಿ, ಅರ್ಥ ಮಾಡ್ಕೊಳ್ಳಿ.
ಸೋಲ್ಬಾರ್ದು.
ನಮ್ಮ ಕನ್ನಡ ಸಿನಿಮಾ ಒಂದು ವಾರ ಲೇಟ್ ಆಗಿಬಿಡ್ರಿ, ಅಂಡರ್ಸ್ಟ್ಯಾಂಡಿಂಗ್ ನಮ್ಮಲ್ಲಿ ಇರಬೇಕು. ಇದ್ರ ಮಧ್ಯೆ ನಮ್ಮ ಅದೇ ಇಬ್ಬರಿಗೆ ಜಗಳ ಮೂರನೇವ್ರಿಗೆ ಲಾಭ ಅನ್ನಂಗೆ ಬೇರೆ ಇಂಡಸ್ಟ್ರಿ ಅವ್ರು ಬಂದು ಇಲ್ಲಿ ಗೆದ್ಕೊಂಡು ಹೋಯ್ತವ್ರೆ. ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಬಂದು ಯಾವನೋ ದುಡ್ಡು ಕೊಟ್ಟು ಮಾತಾಡ್ಸ್ತಾನೆ ಗುರು, ನನ್ನ ಲೈಫಲ್ಲಿ ಇಲ್ಲ ನೀ ದುಡ್ಡು ಕೊಟ್ಟಿದ್ದೀನಿ ಪ್ರೂವ್ ಮಾಡಿದ್ರೆ ನನ್ನ ಅರ್ಧ ಮೀಸೆ ಬೋಳ್ಸ್ಕೊ ಓಡಾಡ್ಬಿಡ್ತೀನಿ ನಿಮ್ಮ ಎದುರುಗಳಿಗೆ, ಆಯ್ತಾ? ಇಲ್ಲಿ ಬಂದು ಮಾತಾಡಿದ್ರೆ ಎಲ್ರಿಗೂ ಉರಿಯುತ್ತೆ ಕೆಲವೊಂದಷ್ಟು ಜನಕ್ಕೆ, ಆಯ್ತಾ? ಬಿಡು ಗುರು, ಈ ಪ್ರೇಕ್ಷಕರಿಗೆ ನಾನು ಏನು ಹೇಳಲ್ಲ ಅಣ್ಣ, ಪ್ರೇಕ್ಷಕರಿಗೆ ನಾನು ಏನು ಹೇಳ್ತಾ ಇದ್ದೀನಿ.
ಪ್ರೇಕ್ಷಕರಿಗೆ ಹೇಳಿ ನಮ್ಮ ಸಿನಿಮಾ ವಿಚಾರವಾಗಿ.
13 ಸಿನಿಮಾ ಪ್ರೇಕ್ಷಕರಿಗೆ ಯಾವ ಸಿನಿಮಾ ನೋಡಿ ಅಂತ ಹೇಳಿ ಹೇಳ್ರಿ.
ಎಲ್ಲಾನು ನೋಡಿ ಅಂತ ಹೇಳಿ.
ಏನು ಎಲ್ಲನೂ ನೋಡಕ್ಕೆ ಅವ್ರು ಮಾಡೋ ಕೆಲಸ ಇಲ್ವಣ್ಣ? ಒಂದಿನ ಭಾನುವಾರ ರಜೆ ಸಿಗೋದು ಇಲ್ಲಿ. ನೀವುಗಳು ಕೇಳಬೇಕು, ಪ್ರೊಡ್ಯೂಸರು, ಡೈರೆಕ್ಟ್ರು, ಹೀರೋ ಹೀರೋಯಿನ್ಗಳು ಕೇಳಬೇಕು. ನೀವು ಚೇಂಬರ್ಗೆ ಹೋಗಿ ನಿಮ್ಗೆ ಅಧಿಕಾರ ಐತೆ ಅದು. ಇವತ್ತು ಕನ್ನಡ ಇಂಡಸ್ಟ್ರಿ 13 ಸಿನಿಮಾಗಳನ್ನ ಮಾಡಿಬಿಟ್ಟು ಪ್ರತಿಯೊಬ್ಬರು 13 ಸಿನಿಮಾ ನೋಡೋರು ಫ್ರೀ ಆಗವ್ರೆ ಈಗಿನ ಕಾಲದಲ್ಲಿ. Thank you.
Thank you, thank you. ಹಾಂ, ಒಂದು ನಿಮಿಷ ಗುರುಗಳೇ, ಬನ್ನಿ ಬನ್ನಿ ಮೇಡಮ್.